ಆತ್ಮೀಯ ವೀಕ್ಷಕರೇ, Varadaraj fabricationಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಡುಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Varadaraj fabrication.
ಆತ್ಮೀಯ ವೀಕ್ಷಕರೇ, Varadaraj fabricationಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಒಂದು ತೆಂಗಿನಕಾಯಿ ಶೆಡ್ ಮಾಡಿರ್ತಕ್ಕಂಥ ವಿಡಿಯೋನ ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀವಿ. ಜೊತೆಲಿ ಈ ಶೆಡ್ ಮಾಡಿರೋದು ಬಂದು ಹೊಳೆಹೊನ್ನೂರು ಮತ್ತು ಅರಕಲಗೂಡು ಸೆಂಟ್ರು ಪಾಯಿಂಟು ಅಂತಲೇ ಹೇಳ್ಬೋದು. ರಂಗಾಪುರ ಅನ್ನೋ ಊರಲ್ಲಿ ಮಾಡಿರ್ತಕ್ಕಂಥ ಒಂದು ಶೆಡ್ಡು ಇದು. ನಮಗೆ ಕೆಲಸ ಕೊಟ್ಟಂಥವ್ರು ಶಿವಶಂಕರಪ್ಪ ಅವರು ಅಂತ ಹೇಳ್ಬಿಟ್ಟು, ಅವ್ರ ಜೊತೆ ನಾನು ನಿಮಗೆ ಮಾತಾಡಿಸ್ತೀನಿ ಈಗ. ಜೊತೆಲೇನು ಅಂತಂದರೆ ಶಿವಶಂಕರಪ್ಪ ಸರ್ ಬಗ್ಗೆ ಮಾತಾಡಬೇಕು ಅಂತಂದರೆ, ಒಂದು ಉನ್ನತ ಹುದ್ದೆಯಲ್ಲಿ ಇದ್ಕೊಂಡು ನಿವೃತ್ತಿ ಹೊಂದಿದ ಮೇಲೆ ಅವರು ಕೃಷಿನ ಮುಂದಿನ ಜೀವನಗಳಲ್ಲಿ ಕೃಷಿ ಜೊತೆ ನಾನು ಇದು ಮಾಡಬೇಕು ಅಂತ ಅಂದ್ಕೊಂಡು ಅದಕ್ಕೆ ಒಂದು ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅಂತ ಅವ್ರ ಮೈಂಡಲ್ಲಿ ಬಂದಿದೆ. ಆ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಕರೆಸ್ಕೊಂಡು ನಾವು ವರ್ಕೆಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಈ ಕಂಪ್ಲೀಟ್ ಮಾಡಿರೋ ವಿಡಿಯೋನ ನೀವು ನೋಡ್ತಾ ಇದ್ದೀರಾ. ಹಾಗೆ ನಮ್ಮ ಜೊತೆ ಈಗ ಶಿವಶಂಕರಪ್ಪ ಸರ್ ಇದ್ದಾರೆ. ಅವ್ರ ಹತ್ರನೇ ಇದಕ್ಕೆ ಖರ್ಚು ಎಷ್ಟಾಯಿತು, ಜೊತೆಯಲ್ಲಿ ನಾವು ಇಲ್ಲಿ ಯಾವ ರೀತಿ ಬಂದು ಸ್ಟೇ ಆಗಿ ವರ್ಕ್ ಮಾಡ್ದೋ, ಆಮೇಲೆ ನಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಿದ್ರು ಅನ್ನೋ ಪ್ರತಿಯೊಂದು ಮಾಹಿತಿನೂ ಸಹ ಅವ್ರ ಕ ಅವರ ಬಾಯಿಂದಲೇ ನಾವು ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ನಾವು ಯೂಟ್ಯೂಬ್ ಕಡೆಯಿಂದ ಬಂದವರು ಸರ್, ನಮ್ಮನ್ನು ಫಸ್ಟ್ ಟೈಮ್ ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ರಿ ಸರ್?
ನಾನು ನಿವೃತ್ತ ತಹಶೀಲ್ದಾರರು. ನಮ್ಮ ತಂದೆ ಮಾಡಿದಂಥ ಒಂದು ಆರು ಎಕರೆ ಜಮೀನಿತ್ತು.
ಓಕೆ ಸರ್,
ಜಮೀನಲ್ಲಿ ತೆಂಗಿನ ಮರ ಎಲ್ಲ ಇತ್ತು.
ಓಕೆ,
ಈ ಹಿಂದೆ ಎಳ್ನೀರು ಮತ್ತು ತೆಂಗಿನಕಾಯಿಯನ್ನು ಮಾರಾಟ ಮಾಡ್ತಿದ್ದ.
ಸರಿ,
ನಾನು ಸ್ವಲ್ಪ ಆಲೋಚನೆ ಮಾಡಿ ಇದನ್ನು ಕೊಬ್ಬರಿ ಮಾಡಿ ಮಾರಾಟ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದಾಗ ನನಗೆ ಒಂದು ಕೊಬ್ಬರಿ ಶೆಡ್ಡನ್ನು ಮಾಡಿಸ್ಬೇಕಲ್ಲ ಮಾಡಿಸ್ಬೇಕು ಅಂತ ಹೇಳಿ ಉದ್ದೇಶದಿಂದ ನಾನು ಯೂಟ್ಯೂಬನ್ನು ನೋಡುವಾಗ ಬೆಂಗಳೂರಿನ Varadaraju fabrication ಅವರ ಒಂದು ಅಡ್ರೆಸ್ ಎಲ್ಲ ಸಿಕ್ತು. ಅವರು ಬೀರೂರಲ್ಲಿ ಕೆಲಸ ಮಾಡ್ತಾಯಿದ್ರು.
ಹೌದು ಸರ್.
ನಾನು ಅವರನ್ನು ನೇರವಾಗಿ ಸಂಪರ್ಕ ಮಾಡಿ ಮಾತಾಡಿ ಮಾಹಿತಿ ಎಲ್ಲನೂ ಪ ತಗೋಬೇಕು ಅಂತೇಳಿ ಬೀರೂರಿಗೆ ಹೋಗಿ ಅವರನ್ನು ಸಂಪರ್ಕ ಮಾಡಿ ಅವ್ರಿಗೆ ಅವರಿಂದ ಎಲ್ಲ ಮಾಹಿತಿ ತಗೊಂಡು ನನಗೆ ಒಂದು ಶೆಡ್ ಮಾಡಿಕೊಡಿ, ಒಂದು ಮೂವತ್ತು ಸಾವಿರ ಕಾಯಿ ದಾಸ್ತಾನು ಮಾಡ್ತಕ್ಕಂಥ ಒಂದು ಶೆಡ್ ಮಾಡಿಕೊಡಿ ಅಂತ ಕೇಳಿದೆ. ಆ ಪ್ರಕಾರ ಅವರು ಬ ಬಂದು ಒಪ್ಪಿ ಬಂದು ಇಲ್ಲೇ ಇದ್ದು ಸುಮಾರು ಎಂಟು ದಿನಗಳ ಕಾಲ ನಿರಂತರವಾಗಿ ಇಲ್ಲೇ ಕೆಲಸವನ್ನು ಮಾಡಿ ಕೆಲಸವನ್ನು ಪೂರ್ಣಗೊಳಿಸಿದ್ದಾರೆ. ಈಗ ಪೂರ್ಣಗೊಳಿಸಿ ಇವತ್ತು ಹೊರಡ್ತಾ ಇದ್ದಾರೆ. ಮತ್ತು ಭಾರಿ ತಾಳ್ಮೆಯ ವ್ಯಕ್ತಿ. ನಾವು ಏನು ಹೇಳಿದ್ರು ಯಾವುದೇ ರೀತಿ ಬೇಸರವನ್ನು ಮಾಡದೆ ನಮಗೆ ಬೇಕಾದ ರೀತಿಯಲ್ಲಿ ಸಣ್ಣ ಪುಟ್ಟ ಕೆಲಸಗಳಿದ್ರು ಕೂಡ ಅವನ್ನೆಲ್ಲ ಮಾಡಿಕೊಟ್ಟು ಶೆಡ್ಡನ್ನು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಮೂರು ಪಾರ್ಟಿಷನ್ ಶೆಡ್ ಮಾಡಿದ್ದಾರೆ. ಅದರಲ್ಲಿ ಒಂದೊಂದು ಪಾರ್ಟಿಷನಲ್ಲಿ ಹತ್ತು ಹತ್ತು ಸಾವಿರ ಕಾಯನ್ನು ತುಂಬೋದು, ಒಟ್ಟು ಮೂವತ್ತು ಸಾವಿರ ಕಾಯನ್ನು ದಾಸ್ತಾನು ಮಾಡ್ತಕ್ಕಂಥ ಶೆಡ್ಡನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಇವರು ಮಾಡಿಕೊಟ್ಟಂಥ ಕೆಲಸ ತೃಪ್ತಿಯಾಗಿದೆ.
ಸ್ನೇಹಿತರೆ ಹಾಗೂ ವೀಕ್ಷಕರೇ, ನೋಡ್ತಾ ಇದ್ದೀರಾ, ಸಾರು ನಮಗೆ ಫಸ್ಟ್ ಟೈಮು ಫೋನ್ ಮಾಡಿದ್ರು, ಬಂದು ಒಂದ್ಸಲಿ ಜಾಗ ನೋಡಿ ಅಂತಂದರು. ಸರ್ ನಾನು ಇನ್ನೂರು ಕಿಲೋಮೀಟ್ರ್ ದೂರದಿಂದ ಬರಬೇಕು, ಏನು ಬೇಡ ಸರ್ ನಮಗೆ, ನೀವು ಎಷ್ಟು ಕ್ವಾಂಟಿಟಿ ಕಾಯಿ ಬೇಕು ತುಂಬೋದಿಕ್ಕೆ ಅಂತ ಕೇಳಿದೆ. ಮೂವತ್ತು ಸಾವಿರ ಅಂದರು. ಸರ್ ನಮಗೆ ವಿಸ್ತೀರ್ಣ ಇಷ್ಟು ಬೇಕು, ಇಷ್ಟು ಜಾಗ ಇದೆಯಾ ಸರ್ ಅಂತಂದೆ. ಇದೇ ವರದರಾಜ್ ಅವರೇ, ಆದರೂ ಒಂದು ಟೈಮ್ ನೀವು ನೋಡಬೇಕು ಅಂತಂದರು. ಪರವಾಗಿಲ್ಲ ಸರ್, ನಾನು ಮೆಟೀರಿಯಲ್ ಲಿಸ್ಟ್ ಇಲ್ಲೇ ಮಾಡಿಕೊಡ್ತೀನಿ, ನೀವು ಮೆಟೀರಿಯಲ್ ತರಿಸಿ ಅಂತ ಹೇಳಿದೆ. ಆದರೂ ಒಂದ್ಸಲಿ ಕೆಲಸ ನೋಡಬೇಕು ಅಂತಂದರು. ನಾವು ಪ್ರೆಸೆಂಟು ಬೀರೂರಲ್ಲಿ ವರ್ಕ್ ಮಾಡ್ತಾ ಇದ್ವು ಅಲ್ವಾ ಸರ್?
ಹೌದೌದು, ಬೀರೂರಲ್ಲಿ ಶೆಡ್ ಕೆಲಸ ಮಾಡ್ತಾ ಇದ್ದಾರೆ.
ಬೀರೂರಲ್ಲಿ ವರ್ಕ್ ಮಾಡ್ತಾ ಇದ್ದು, ಅಲ್ಲಿಗೆ ಬಂದರು ಸಾರು. ಆಮೇಲೆ ಸರಿ ಅಂತಂದ್ಬಿಟ್ಟು ವರ್ಕೆಲ್ಲ ನೋಡಿಕೊಂಡು ಆಯಿತು ಅಂತ ಹೇಳ್ಬಿಟ್ಟು ಹೋದರು. ಸರ್ ಇವಾಗ ನಾನು ಸೈಟಿಗೆ ಬರಲಿಲ್ಲ ಸರ್. ಸೈಟಿಗೆ ಬರ್ದಲ್ಲೇ ನಾನು ಮೆಟೀರಿಯಲ್ ಲಿಸ್ಟ್ ಕೊಟ್ಟೆ ಸರ್. ಮೆಟೀರಿಯಲ್ ಲಿಸ್ಟಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ನು ಅಥವಾ ಏನಾದರೂ ಎಕ್ಸಸ್ ಆಫ್ ಮೆಟೀರಿಯಲ್ ಏನಾದರೂ ಬರ್ಸಿ ನಾನು ಏನಾದರೂ ಇದು ಮಾಡಿದ್ನಾ ಸರ್?
ಏನಿಲ್ಲ ಏನಿಲ್ಲ, ನೀವೇನು ಇಲ್ಲ ಇಲ್ಲ ಇಲ್ಲ, ಕಡಿಮೆನೂ ಆಗಲಿಲ್ಲ, ಜಾಸ್ತಿನೂ ಆಗಲಿಲ್ಲ.
ಸ್ನೇಹಿತರೆ ನೋಡಿ, ಎಲ್ಲ ಪ್ರತಿಯೊಂದು ಮೆಟೀರಿಯಲು ಸಹ ಯಾವುದು ಉಳಿದಲೆ ಫುಲ್ಲು ಕ್ಲಿಯರ್ ಆಗಿ ಇವತ್ತು ಈ ಶೆಡ್ಡಲ್ಲಿ ಒಂದು ಹತ್ತು ಹದಿನೈದು ಕೆ ಜಿ ಉಳಿದಿರ್ಬೋದೇನೋ, ಒಂದು ಎಷ್ಟು ಟನ್ ಆಗಿದೆ ಅಂತಂದ್ಬಿಟ್ಟು ವೇಸ್ಟೇಜ್ ಉಳಿದಿದೆ.
ಅದು ವೇಸ್ಟೇಜ್ ಉಳಿದಿದೆ ಸ್ವಲ್ಪ. ಹ್ಞೂ
ಅಷ್ಟು ಮಾತ್ರ ನಾವು ಇದು ಮಾಡಿದ್ದೀವಿ. ಯಾಕೆಂದರೆ ಸೈಟಿಗೆ ಬಂದು ಕೆಲವರು ಸರ್ ತುಂಬ ಎಕ್ಸಸ್ ಆಫ್ ಆಗಿ ಮೆಟೀರಿಯಲ್ ಬರೀತಾರೆ.
ಹೌದು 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 ಹೌದು.
ಈಗ ಸೈಟಿಗೆ ಬಂದು ಸೈಟ್ ಮೆಜರ್ಮೆಂಟ್ ಸರ್, ಆ ಮೆಟೀರಿಯಲ್ ಬಗ್ಗೆ ನಾವು ಕೊಟ್ಟಿದ್ದ ಲಿಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಹ್ಞೂ ಇಲ್ಲ, ನೀವೇನು ಮೆಟೀರಿಯಲ್ ಕೊಟ್ಟಿದ್ರಿ ಅದು ಕರೆಕ್ಟ್ ಆಗಿದೆ. ಈ ಸಣ್ಣ ಪುಟ್ಟ ವೇಸ್ಟೇಜ್ ಬರ್ತದೆ ಬಿಡಿ, ಅದು ಏನು ಮಾಡಿದ್ರು, ಬಟ್ ಕರೆಕ್ಟ್ ಆಗಿದೆ, ಕರೆಕ್ಟಾಗಿ ಆಗಿದೆ.
Okay sir, okay sir, ಹ್ಞೂ ಓಕೆ ಓಕೆ ಸರ್. ಸರ್ ಇನ್ನೊಂದು, ಈಗ ಆನ್ಲೈನು ಅಂತಂದರೆ ಸ್ವಲ್ಪ ಜನ ಭಯ ಬೀಳ್ತಾರೆ, ಅದು ಬೆಂಗಳೂರವ್ರು ಬಂದು ಇಲ್ಲಷ್ಟೇ ಆಗ್ಬಿಟ್ಟು ಹೆಂಗಪ್ಪ ಏನಪ್ಪ ಅಂತಂದ್ಬಿಟ್ಟು. ಸರ್ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ sir?
ನಾನು ಹೇಳೋದಿಷ್ಟೇ, ಇಲ್ಲಿ ಕೆಲಸ ಮಾಡುವ ಕೆಲವರು ಕೆಲಸ ಪ್ರಾರಂಭ ಮಾಡ್ತಾರೆ, ಮತ್ತೆ ನಾಲ್ಕು ದಿನ ಬರೋದಿಲ್ಲ, ಮತ್ತೆ ನಮಗೆ ಒಂದು ಎಂಟು ದಿನ ಆಗಂಥ ಕೆಲಸ ಸುಮಾರು ಇಪ್ಪತ್ತು ದಿನ ತಿಂಗಳು ಮಾಡಿಬಿಡ್ತಾರೆ.
Okay sir, okay
but ನೀವು ಇಲ್ಲಿ ಬಂದು ನಿಮ್ಮ ಸಿಬ್ಬಂದಿ ಒಟ್ಟಿಗೆ ಇಲ್ಲೇ ಇದ್ಕೊಂಡು continuous ಕೆಲಸ ಮಾಡಿ ಹೋಗ್ತಾ ಇರತಕ್ಕಂಥದ್ದು ನಮಗೂ ಕೂಡ ಸಮಾಧಾನ, ನಮಗೂ ಒಳ್ಳೆ ರೀತಿಯಾಗಿ ಕಾಣ್ತದೆ.
okay ಸರ್ ಇಲ್ಲಿ ಎಂಟು ದಿನ ನಾವು ಸ್ಟೇ ಆಗಿ ವರ್ಕ್ ಮಾಡ್ದೋ, ನಿಮ್ಮ ಮನ್ಸಿಗೆ ಬೇಜಾರಾಗೋ ಥರ ಏನಾದರೂ ಯಾವತ್ತಾದ್ರೂ ನಡ್ಕೊಂಡಿದ್ದೀವ ಸರ್?
ಏ ಇಲ್ಲ, ಖಂಡಿತ ಖಂಡಿತ ಏನಿಲ್ಲ, ನಾವು ಫ್ರೆಂಡ್ಲಿ ಆಗೇ ಇದ್ದೋ, ಪಾಪ ನೀವು ಕೂಡ ಒಳ್ಳೆ ರೀತಿಯಲ್ಲಿದ್ದಿರಿ.
ಏಕೆ ಅಂದರೆ ಕೆ ಸರ್ ಏಕೆ ಅಂತಂದರೆ ಈ ಆನ್ಲೈನ್ ಅವರು ಹೇಗೆ ಏನು ಅಂತಂದ್ಬಿಟ್ಟು ಸ್ವಲ್ಪ ಎಲ್ಲರಿಗೂ ಗೊಂದಲ ಇದ್ದೇ ಇರುತ್ತೆ ಸರ್.
ಅದ ಅದಕ್ಕೆ ನಾನು ನಿಮ್ಮನ್ನ ನೇರವಾಗಿ ಸಂಪರ್ಕ ಮಾಡಿ ನಿಮ್ಮನ್ನ ಭೇಟಿ ಮಾಡಿ ಮಾತಾಡಿ ನನಗೆ ಇಲ್ಲ ಇವ್ರು ಮಾಡ್ತಾರೆ ಅಂತ ನಿಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ನಾನು ಮಾಡಿದ್ದು.
ಹ್ಞೂ ಹ್ಞೂ
ಅದೇ ರೀತಿ ನೀವು ಮಾಡಿದ್ದೀರಿ, ಕೆಲಸ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಿ. Thank you.
ವೀಕ್ಷಕರೇ ನೋಡಿದ್ರಲ್ಲ, ನೀವು ಕೇಳಿದ್ರಲ್ಲ ಈಗ ಸಾರ್ ಬಾಯಿಂದನೇ, ನಾವು ಇಲ್ಲಿ ಎಲ್ಲೇ ಆಗಲಿ, ಇಲ್ಲಿ ಅಂತಲ್ಲ ಎಲ್ಲೇ ಬಂದರೂ ನಾವು ಸ್ಟೇ ಆಗಿ ವರ್ಕ್ ಮಾಡೋ ಜಾಗದಲ್ಲಿ ಆಗಲಿ ನಾವು ಒಂದು ಒಳ್ಳೆತನನ ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ಮಾತನ್ನ ಸಹ ನಮ್ಮ ಶಿವಶಂಕರಪ್ಪ ಸಾರು ಸಹ ಹೇಳಿದ್ರು. ಆಮೇಲೆ ಸ್ನೇಹಿತರೆ, ಇದು ಟೋಟಲ್ ಇದಕ್ಕೆ ಎಷ್ಟು ಮೆಟೀರಿಯಲ್ ಆಯಿತು ಅಂತಂದ್ಬಿಟ್ಟು ಬೇರೆ ರೀತಿಲಿ ನಾವು ಏ ಇಷ್ಟ ಆಗುತ್ತೆ ಅಷ್ಟಾಗುತ್ತೆ ಅಂತಂದ್ಬಿಟ್ಟು ಹೇಳಲ್ಲ ಸಾರ್ ಹತ್ರನೇ. ಯಾಕೆಂದರೆ ಪರ್ಚೇಸ್ ಮಾಡಿದವರು ಸಾರೇ, ಅವ್ರ ಹತ್ರನೇ ಕೇಳೋಣ. ಸರ್ ಇದಕ್ಕೆ ಟೋಟಲ್ ಮೆಟೀರಿಯಲ್ ಎಷ್ಟು ಬಂತು ಸರ್?
ಮೆಟೀರಿಯಲ್ ಹತ್ತತ್ರ ಒಂದು ನಾಲ್ಕು ಲಕ್ಷದವರೆಗೆ ಆಗಿದೆ.
ಇದು ಎಷ್ಟು ಟನ್ ಮೆಟೀರಿಯಲ್ ಬಂತು?
ಟನ್ನು ನಾಲ್ಕು ಟನ್ ಆಗಿದೆ ಎಲ್ಲ ಸೇರಿ ಟೋಟಲಿ ಅಷ್ಟಾಗಿದೆ ಸರ್.
ಒಂದು ನಾಲ್ಕು ಟನ್ ಮೆಟೀರಿಯಲ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ ನಾವು ಸಹ ಅವರಿಗೆ ಮೆಟೀರಿಯಲ್ ಲಿಸ್ಟ್ ಕೊಟ್ಟಾಗ ಸುಮಾರು ಒಂದು ನಾಲ್ಕು ಮೂರು ಮುಕ್ಕಾಲು ಟನ್ನು ಹತ್ತತ್ರ ಒಂದು ಅವರೇಜ್ ಕೊಟ್ಟಿದೆ.
ಮುಕ್ಕಾಲು ಟನ್ ಆಗ್ತದೆ ಅಂತ ಹೇಳಿ
ಅದರಲ್ಲಿ ಒಂದು ಒಂದು ಇನ್ನೂರೈವತ್ತು ಕೆ ಜಿ ಮುನ್ನೂರು ಕೆ ಜಿ ಎಕ್ಸಸ್ ಆಗ್ಬೋದು ಸರ್. ಒಂದು ಮುನ್ನೂರು, ಒಂದು ನೂರು ಅಥವಾ ಇನ್ನೂರು ಅಂತ ಹೇಳಿದೆ. ಇಲ್ಲಿ ಸ್ವಲ್ಪ ಅವರು ಮೆಟೀರಿಯಲ್ಲು ಕ್ವಾಲಿಟಿನ ಜಾಸ್ತಿ ಮಾಡಿಕೊಂಡ್ರು, ಹಾಗಾಗಿ ಒಂದು ಇನ್ನೂರು ಕೆ ಜಿ ಜಾಸ್ತಿ ಆಗಿದೆ ಸ್ನೇಹಿತರೆ. ವೀಕ್ಷಕರೇ, ಕೊನೆಯದಾಗಿ ಸರ್, ನಮ್ಮ ಒಂದು ಫ್ಯಾಬ್ರಿಕೇಶನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ವೀಕ್ಷಕರಿಗೆ?
ಏನಿಲ್ಲ, ಕ- ಕೊಬ್ಬರಿ ಶೆಡ್ ಮಾಡಬೇಕು ಅಥವಾ ಬೇರೆ ಯಾವುದೇ ರೀತಿ ಕುರಿ ಸಾಕಾಣಿಕೆ ಆಗಲಿ ಕೋಳಿ ಸಾಕಾಣಿಕೆ ಆಗಲಿ ಶೆಡ್ ಮಾಡೋದಿದ್ದರೆ ಇವ್ರ ಹತ್ರ ಮಾಡಿಸ್ಬೋದು ಅಂತ ಹೇಳಿ ನಾನು ಹೇಳ್ತೀನಿ.
Okay, thank you sir.
Okay, thank you, thank you.